ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನಲ್ ಅನ್ನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಒಳ್ಳೆಯ ಪ್ರಶ್ನೆ. ಮುಖ್ಯವಾಗಿ ನಾವು ಯಾವ ಲಯದಲ್ಲಿ ನಾವು ತಾಳವನ್ನ ಪ್ರಾರಂಭ ಮಾಡ್ತೇವೆ, ಅದೇ ಲಯವನ್ನ ನಾವು ಇಡೀ ಪದ್ಯಕ್ಕೆ ಕಾದುಕೊಂಡು ಹೋಗಬೇಕಾಗಿರುವಂತಹದ್ದು ನ್ಯಾಯ. ಉದಾಹರಣೆಗೆ ನಾವೀಗ ಆ ರೂಪಕ ತಾಳದಿಂದ ಏಕತಾಳಕ್ಕೆ, ಏಕತಾಳದಿಂದ ಕೋರೆ ತಾಳಕ್ಕೆ ಆ ಹೋಗುವ ಒಂದು ಪದ್ಯ ಅಂತ ಇಟ್ಕೊಳ್ಳುವ. ಯಾವುದೇ ತಾಳವೇ ಆಗಲಿ, ನಮ್ಮಲ್ಲಿ ತಾಳ ಮಾಲಿಕೆ ಇದೆ. ರೂಪಕದಿಂದ ಏಕಕ್ಕೆ, ಏಕದಿಂದ ಕೋರೆಗೆ, ಅಷ್ಟದಿಂದ ಏಕಕ್ಕೆ, ಆಮೇಲೆ ಏಕದಿಂದ ಕೋರೆಗೆ, ಹೀಗೆಲ್ಲ ಬೇರೆ ಬೇರೆ ರೀತಿಯ ತಾಳಮಾಲಿಕೆ ನಮ್ಮ ಯಕ್ಷಗಾನದಲ್ಲಿ ಇರುವಂತಹದ್ದು. ಈಗ ನಾನು ನೋಡಿದ ಹಾಗೆ ಈ ಪ್ರಾರಂಭದ ಲಯವನ್ನ ಕೊನೆಯವರೆಗೆ ಕಾಯ್ದುಕೊಳ್ತಾ ಇಲ್ಲ. ಹೆಚ್ಚಿನ ಭಾಗವತರುಗಳು ಎತ್ತುವ ಲಯ ಒಂದಾದರೆ ಆಮೇಲೆ ಆ ಪದ್ಯಗಳು ಮುಗಿಯುವ ಲಯ ಮತ್ತೊಂದಾಗು ಆಗುವಂತಹದ್ದನ್ನ ನಾವು ನೋಡ್ತೇವೆ. ಇದಕ್ಕೆ ಕಾರಣ ಕೇವಲ ಭಾಗವತರೊಬ್ಬರೇ ಅಂತ ಹೇಳಲಿಕ್ಕಾಗುದಿಲ್ಲ, ಅದಕ್ಕೆ ಚಂಡ್ಲೆ ಮದ್ಲೆಯವರು ಕಾರಣ ಆಗಿರ್ತಾರೆ, ಕೆಲವು ಬಾರಿ ವೇಷಧಾರಿಗಳು ಕಾರಣ ಆಗಿರ್ತಾರೆ. ಅಂದ್ರೆ ಒಟ್ಟಾರೆ ಎಲ್ಲರಿಗೂ ಖಚಿತವಾಗಿರುವಂತಹ ತಾಳಲಯದ ಹಿಡಿತ ಇದ್ದರೆ ಮಾತ್ರ ನಾವು ಸರಿಯಾಗಿ ಆ ಪದ್ಯವನ್ನ ತೆಗೆದುಕೊಂಡು ಹೋಗ್ಬೋದು, ಆ ನಡೆಯನ್ನ ಅನುಸರಿಸ್ ಅನುಸರಿಸಬಹುದು. ಆದ್ರಿಂದ ಇವತ್ತು ನಾವು ನೋಡ್ತಾ ಇರುವಂತಹದ್ದು ಅದೇ, ಎತ್ತಿದ ಯಾವ ಲಯದಲ್ಲಿ ನಾವು ಎತ್ತಿರ್ತೇವೆಯೋ ಆ ಲಯದಲ್ಲಿ ಪದ್ಯಗಳು ಇರುವುದೇ ಹೋದಂತಹದ್ದನ್ನ ನಾವು ಹೆಚ್ಚು ನೋಡ್ತೇವೆ. ಆದ್ರೆ ಮುಂದೆ ಹೀಗಾಗಬಾರದು. ಇದಕ್ಕೆ ಕಾರಣ ಅಭ್ಯಾಸದ ಕೊರತೆ. ಖಚಿತವಾಗಿರುವಂತಹ ತಾಳಲಯಗಳ ಹಿಡಿತವನ್ನ ಭಾಗವತರು ಭಾಗವತರಂತೂ ಸಾಧಿಸಲೇಬೇಕು. ಮುಖ್ಯವಾಗಿ ಚಂಡೆ ಮದ್ದಲೆಯವರು ಹಾಗೂ ವೇಷಧಾರಿಗಳು ಎಲ್ಲರಿಗೂ ಖಚಿತವಾಗಿರುವಂತಹ ತಾಳಲಯ ಜ್ಞಾನ ಇದ್ದರೆ, ಮಟ್ಟುಗಳ ಜ್ಞಾನ ಇದ್ದರೆ ಈ ರೀತಿಯ ತೊಂದರೆಗಳು ಆಗುವುದಿಲ್ಲ. ಆದ್ರಿಂದ ಇನ್ನು ಮುಂದಾದರೂ ನಾವು ಮಾಡುವಂತಹ, ಅದು ಭಾಗವತರೇ ಆಗಿರ್ಲಿ, ಚಂಡೆ ಮದ್ದಲೆಯವರೇ ಆಗಲಿ, ವೇಷಧಾರಿಗಳೇ ಆಗಲಿ, ಖಚಿತವಾಗಿರುವಂತಹ ಲಯವನ್ನ ಸಿದ್ಧಿಸಿಕೊಂಡ್ರೆ ಆಗ ಈ ರೀತಿಯಾಗಿ ನಾವು ಓಡುವಂತಹ ಸಂದರ್ಭ ಬರುವುದಿಲ್ಲ. ಇನ್ನು ಮುಂದಾದರೂ ಇಂತಹ ಒಂದು ತಪ್ಪುಗಳನ್ನ ತಿದ್ದಿಕೊಳ್ಳಬೇಕು ಅನ್ನುವುದು ನನ್ನ ಆಸೆ. ನಾನು ಬೇಕಾದ್ರೆ ಒಂದು ಪದ್ಯವನ್ನು ಹೇಳಿ ತೋರಿಸ್ತೇನೆ ನಿಮಗೆ. ಹ್ಮ್. ಅವನಿಗೆ ಪಯಣವಯ್ಯ ಪ್ರಾಣಕಾಂತ ರಾಜ.